ಸಂಜೀವಿನಿ ಚಾನಲ್ಗೆ ತಮ್ಮೆಲ್ಲರಿಗೆ ತುಂಬ ಅಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಮ್ಮೆಲ್ಲರಿಗೆ ಈ ನಮ್ಮ ಕೃಷಿ ಸಂಜೀವಿನಿ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ ಅವರು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಬಾಜುಕ್ ಬೆಲ್ ಬಟನ್ ಇದೆ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ತೊಗೊಂಬರ್ತಾ ಇದ್ದೇನೆ. ಇಷ್ಟು ಈ ಭಾಳಷ್ಟು ದಿನದಿಂದ ವಿಡಿಯೋ ಮಾಡಿರಲಿಲ್ಲ, ಭಾಳಷ್ಟು ಒಂದಷ್ಟು ಕೆಲಸದಲ್ಲಿ ಬಿಜಿ ಆಗಿದ್ದ ಕಾರಣ ವಿಷಾದಿಸುತ್ತೆ ಅಂಥೇಳಿ ತಮ್ಮೆಲ್ಲರಿಗೆ ವಿನಂತಿಸ್ಕೊಳ್ತಾ ಇವತ್ತಿನ ವಿಡಿಯೋ ಗೋವಿನ ಜೋಳಕ್ಕೆ ನ್ಯಾನೋ ಯೂರಿಯಾ ಸಿಂಪಡಣೆ ಮಾಡುವಂತಹ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಇವತ್ತಿನ ದಿನಮಾನದಲ್ಲಿ ಯೂರಿಯಾ ಗೊಬ್ಬರ ಎಲ್ಲಿ ಎಲ್ಲಿ ಹುಡುಕಾಡಿದ್ರು ಕೂಡ ಸಿಗ್ತಾ ಇಲ್ಲ. ಅದಕ್ಕಾಗಿ ನಾವು ಎಲ್ಲಿ ಒಂದು ಪ್ರತಿಯೊಂದು ಊರಲ್ಲಿ ಅಡ್ಡಾಡಿದ್ರು ಕೂಡ ನ್ಯಾನೋ ಯೂರಿಯಾ ಅಷ್ಟೇ ಅದರ ಒಂದು ಅಡ್ವರ್ಟೈಸ್ ಕೊಡ್ತಾ ಇದ್ದಾರೆ. ನ್ಯಾನೋ ಯೂರಿಯಾ ಒಂದು ಯಾವುದೇ ಭೂಮಿಗೆ ಇಫೆಕ್ಟ್ ಆಗ್ತಾ ಇಲ್ಲ. ಇದು ಭಾಳಷ್ಟು ಒಂದು ಯಾವುದೇ ಇದರ ಒಂದು ದುಷ್ಪರಿಣಾಮ ಬೀರುವುದಿಲ್ಲ ಅಂತ ಎಲ್ಲ ತಜ್ಞರು ಹೇಳಿದ ಕಾರಣ ಈ ನ್ಯಾನೋ ಯೂರಿಯಾ ಸಿಂಪಡಣೆ ಮಾಡೋದ್ರಿಂದ ಸಾಕಷ್ಟು ಭೂಮಿಗೆ ಒಂದು ಆಹ್ಲಾದಕರವಾಗಿರುವುದು, ಅದಲ್ಲದೆ ಬೆಳೆಗೆ ಕೂಡ ಉತ್ತಮವಂತಹ ರಿಸಲ್ಟನ್ನು ಕೊಡ್ತಾ ಇದೆ ಅಂತ ಎಲ್ಲ ತಜ್ಞರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ಇಲ್ಲಿವರೆಗೆ ಮೊದಲ ಅರಿಶಿನ ಮತ್ತು ಈ ಹುಳದ ಎಣ್ಣೆಯನ್ನು ಸಿಂಪಡಣೆ ಮಾಡಿದ್ದೀನಿ. ಇಲ್ಲಿವರೆಗೆ ಯಾವುದೇ ಒಂದು ಗೊಬ್ಬರವನ್ನು ನಾನು ಹಾಕಿರಲಿಲ್ಲ. ಸಾಲಗೊಬ್ಬರ, DAP ಗೊಬ್ಬರ ಅಷ್ಟೇ ಹಾಕಿದ್ದೆ. ಇವಾಗ ಚೌರಿಗೆ ಬಂದಿದೆ, ಸಾಕಷ್ಟು ಎತ್ತರ ಬಂದಿದೆ. ಈ ಎತ್ತರದೊಳಗೆ ಪಂಪ್ ತೊಗೊಂಡು ಅಡ್ಡಾಡಿ ಸ್ಪ್ರೇ ಮಾಡೋದು ಒಂದು ಸ್ವಲ್ಪ ಕಠಿಣ ಆಗಿದೆ. ಆದಾಗ್ಯೂ ಕೂಡ ಏನು ಒಂದು ಅನಿವಾರ್ಯ ಕಾರಣದಿಂದ ಈ ನ್ಯಾನೋ ಯೂರಿಯಾನ ಸಿಂಪಡಣೆ ಮಾಡ್ಬೇಕಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನ್ಯಾನೋ ಯೂರಿಯಾ ಯಾವ ರೀತಿ ರಿಸಲ್ಟ್ ಕೊಡ್ತದ ಅನ್ನೋದನ್ನು ನಾವು ಮುಂದೆ ಕಾದು ನೋಡಬೇಕಾಗಿದೆ. ಇದರಿಂದ ಯಾವುದೇ ಒಂದು ಪ್ರಕೃತಿಗೆ ಒಂದು ಯಾವುದೇ ತೊಂದರೆ ಇಲ್ಲ ಅಂಥೇಳಿ ಭಾಳಷ್ಟು ತಜ್ಞರು ಹೇಳ್ತಾ ಇದ್ದಾರೆ. ಯೂರಿಯಾ ಗೊಬ್ಬರ ಬಳಸೋದ್ರಿಂದ ಸಾಕಷ್ಟು ಕ್ಯಾನ್ಸರ್ ಹಾಗೂ ಹಾರ್ಟ್ ಅಟ್ಯಾಕ್ ಅಂತಹ ರೋಗಗಳು ಹೆಚ್ಚಾಗ್ತಾ ಇದ್ದಾವೆ. ಭೂಮಿಗೆ ಆ ಒಂದು ನ್ಯಾನೋ ಯೂರಿಯಾ ಅತಿ ಅವಶ್ಯ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಯೂರಿಯಾ ಬಳಕೆಯಿಂದ ಭೂಮಿ ವಿಷಪೂರಿತವಾಗಿ, ನೀರು ಕೂಡ ಕಲುಷಿತವಾಗಿ ಸಾಕಷ್ಟು ರೈತ ಬಾಂಧವರಿಗೆಲ್ಲ ಜಗತ್ತಿನಂತಹ ರೈತರಿಗೆ ಆಗಲಿ ಪ್ರತಿಯೊಂದು ಜನಸಂಖ್ಯೆಗೆ ಇದು ತೊಂದರೆಯನ್ನು ಮಾಡ್ತಾ ಇದೆ ಅಂತ ಹೇಳಿ ತಜ್ಞರು ಈ ನ್ಯಾನೋ ಯೂರಿಯಾನ ಕಂಡು ಹಿಡಿದಿದ್ದಾರೆ. ಆ ನ್ಯಾನೋ ಯೂರಿಯಾದ ಏನು ವಿಶೇಷಪ್ಪ ಅಂದ್ರೆ ಪಂಪ್ ತೊಗೊಂಡು ಸ್ಪ್ರೇ ಮಾಡಬೇಕು. ಅದೊಂದು ಸ್ವಲ್ಪ ಭಾಳಷ್ಟು ಎತ್ತರ ಬಂದಂತಹ ಬೆಳೆಯಲ್ಲಿ ಸ್ಪ್ರೇ ಮಾಡೋದು ಒಂದು ಸ್ವಲ್ಪ ಕಠಿಣ ಆಗ್ತದೆ. ಆದಾಗಿ ಕೂಡ ಅನಿವಾರ್ಯ ಕಾರಣಗಳಿಂದ ಈ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ. ಅದಕ್ಕಾಗಿ ಇದನ್ನು ಮಾಡಿ, ಇದರ ಪ್ರಯೋಗವನ್ನು ಮಾಡಿ ಇದು ಯಾವ ರೀತಿ ರಿಸಲ್ಟ್ ಕೊಡ್ತದೆ ಅಂಥೇಳಿ ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ಅದಕ್ಕಾಗಿ ಎಲ್ಲರೂ ಈ ನಾವು ನಮ್ಮ ಆರೋಗ್ಯದ ಒಂದು ಹಿತದೃಷ್ಟಿಯಿಂದ ಎಲ್ಲ ರೈತ ಬಾಂಧವರು ನ್ಯಾನೋ ಯೂರಿಯಾನ ಬಳಸ್ಬೇಕಂತೇಳಿ ನರೇಂದ್ರ ಮೋದಿ ಅವರು ಶಿಫಾರಸು ಮಾಡಿದ್ದಾರೆ. ಅದೇ ರೀತಿಯಾಗಿ ಚಕ್ರವರ್ತಿ ಸೂಲಿಬೆಲೆ ಅವರು ಕೂಡ ಈ ನ್ಯಾನೋ ಯೂರಿಯಾದ ಬಗ್ಗೆ ಸಾಕಷ್ಟು ವಿವರವಾದಂತಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ ಕಾರಣ ಎಲ್ಲ ರೈತ ಬಾಂಧವರು ಇದರ ಒಂದು ಸದುಪಯೋಗನ ಪಡ್ಕೊಳ್ಬೇಕು. ನ್ಯಾನೋ ಯೂರಿಯಾ ಸಿಂಪಡಣೆ ಮಾಡಿ ತಮ್ಮ ಆರೋಗ್ಯ ಹಾಗೂ ಬೆಳೆಗಳ ಆರೋಗ್ಯವನ್ನು, ಭೂಮಿಯ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಬೇಕಂತ ಹೇಳಿ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಈ ನಮ್ಮ ಕೃಷಿ ಸಂಜೀವಿನಿ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ಬಾಜು ಬೆಲ್ ಬಟನನ್ನು ಒತ್ತಿ, ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಬಂದ್ ಮಾಡಿದಿಲ್ಲ?
ಯಾವ್ದನ್ನ ಹಾಕೋದು?